Anoop sir ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ. ಆರಾಮ್ ಆರಾಮ್ ಸರ್.
ಈಗೇನು ಮಾತಾಡ್ತೀರಾ, ಹಾಡು ಹೇಳ್ತೀರಾ ಅಂತ?
ಏನು ಹೇಳ್ತೀರಾ ಅದು ನಿಮ್ಮ ಕೆಲಸಗಾರ ಇವಾಗ.
ತುಂಬ ಸಿನಿಮಾಗಳನ್ನು ಮಾಡ್ತಾ ಇರ್ತೀರಾ, ನಿಮ್ಮ ಮ್ಯೂಸಿಕಲ್ಲಿ ತುಂಬ ಬೇ ತುಂಬ ಅಂದರೆ ಬೇರೆ ಥರದ್ದು, ಇದು ಕೇಳಿದಾಗಲೇ ಅನಿಸುತ್ತೆ ಅನೂಪ್ ಸರ್ದು ಇರ್ಬೋದು ಇದು ಅಂತ ಒಂದು ಅಂದಾಜು ಗೊತ್ತಾಗ್ಬಿಡುತ್ತೆ. ಸೊ ಈಗ ಲವ್ಲಿಲೂ ಆ ಥರದ್ದೊಂದು ಸಾಂಗ್ಸ್ಗಳು ತುಂಬ ಫ್ರೆಶ್ ಆಗಿದ್ದಾವೆ. ಲವ್ಲಿ ಬಗ್ಗೆ, ಲವ್ಲಿ ಸಾಂಗ್ಸ್ ಬಗ್ಗೆ ಸರ್.
ಲವ್ಲಿ ಸಿನಿಮಾ ಎಲ್ಲ ಲವ್ಲಿ ಹಾಡುಗಳೇ, ಅಂದರೆ ಲವ್ಲಿ ಸಿನಿಮಾದ ಹಾಡುಗಳು ಅನ್ಕೋಬೋದು, ಲವ್ಲಿ ಹಾಡುಗಳು ಅನ್ಕೋಬೋದು.
ಹ್ಞೂ
ನಿರ್ದೇಶಕರು ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ನನ್ನ ಹತ್ರ.
ಹ್ಞೂ ಹ್ಞೂ ಹ್ಞೂ
ನಾನು ಮಾಡಿದ್ದೀನಿ ಅನ್ನೋದಕ್ಕಿಂತ ಅವರು ಕೆಲಸ ತೊಗೊಂಡಿದ್ದಾರೆ ಚೆನ್ನಾಗಿ.
ಹ್ಞೂ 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 ಹ್ಞೂ
ಇದು ಅವರ ಕನಸಿದು, ಯಾಕಂದರೆ ಅವ್ರು ಮೊದಲನೇ ಬಾರಿ ನಿರ್ದೇಶನ ಮಾಡ್ತಿರೋದು, ಅವ್ರ ಕನಸು.
ಹ್ಞೂ ಹ್ಞೂ ಹ್ಞೂ
ಅವ್ರ ಕನಸಿಗೆ ನಾನೊಂದು ಸಪೋರ್ಟಾಗಿ ನಿಂತಿದ್ದೀನಿ.
ಹ್ಞೂ ಹ್ಞೂ ಎಷ್ಟು ಸಾಂಗ್ಸ್ ಇದ್ದಾವೆ, ಹೆಂಗೆ ಹೆಂಗಿರುತ್ತೆ?
ಇದರಲ್ಲಿ ಐದು ಐದು ಹಾಡುಗಳಿದೆ. ಪ್ಲಸ್ ಹಿನ್ನೆಲೆ ಸಂಗೀತ ಇನ್ನೂ ಒಂದು ಎರಡು ಮೂರು ಆಗುತ್ತೆ.
ಹ್ಞೂ
Completely it's a musical musical subject, music subject.
ಹ್ಞೂ ಹ್ಞೂ
So ಬ ಚೆನ್ನಾಗಿದೆ, ಒಂದು ಬೇರೆ ಆಯಾಮದಲ್ಲಿ ಹೋಗುವಂಥ ಹಾಡುಗಳು.
ಹ್ಞೂ
ವಸಿಷ್ಠ ಅವರು ಅಭಿನಯ ತುಂಬ ಅದ್ಭುತವಾಗಿದೆ.
ಹ್ಞೂ ಹ್ಞೂ
ಮತ್ತು ಹೀರೋಯಿನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಾರೆ ಸ್ಕ್ರೀನ್ ಮೇಲೆ. ಅವರಿಬ್ಬರದ್ದು ಕೆಮಿಸ್ಟ್ರಿ ಚೆನ್ನಾಗಿದೆ.
ಹ್ಞೂ
ಕೆಮಿಸ್ಟ್ರಿ ಅಂದರೆ ಬರೀ ರೊಮ್ಯಾನ್ಸ್ ಆ ಥರ ಅಂತಲ್ಲ, ಆ ಜರ್ನಿ ಏನಿದೆ ಅವ್ರದ್ದು, ಒಂದು ಲೈಫ್ ಜರ್ನಿ ಇದೆ ಅವ್ರದ್ದು, ಆ ಜರ್ನಿ ತುಂಬ ಚೆನ್ನಾಗಿದೆ.
ಹ್ಞೂ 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 ವಸಿಷ್ಠ ಅವ್ರ ಸ ಅವ್ರ ಹತ್ರನೇ ಆಡಿಸೋ ಪ್ಲ್ಯಾನು ಸರ್, ನಿಮ್ದ ಡೈರೆಕ್ಟರ್ದ ಹೆಂಗೆ ಅಂತ?
ಅದು ಅಂದರೆ ನಾವು ದಯವಿಟ್ಟು ಗಮನಿಸಿಲಿ ಒಂದು ಮಾಡಿದ್ವಿ, ಮರತೆ ಹೋದೆನು ಅಂತ.
ಹೌದು, ಅವಾಗ ಆಡ್ ನೀವೇ ಆಡಿಸಿದ್ರಿ.
ಅದಾದಮೇಲೆ ಎಲ್ಲೂ ಅಂದರೆ ಒಂದು ಮೆಲೋಡಿಗೆ ಇದು ಸಿಕ್ಕಿರಲಿಲ್ಲ ನಮಗೆ, ಯಾವುದೂ ಅವಕಾಶ ಸಿಕ್ಕಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
it's A combined ಇದು ಒಂಥರ ಈ ಥರ ಮಾಡೋಣ, ಅದಕ್ಕೆ ಬಯಸಿ ಬಯಸಿ ಜೈಸ್ ಫೀಲ್ ಅಂತ ಕೊಟ್ಟಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಜೈ ಅಂತ ಕ್ಯಾರೆಕ್ಟರ್ ಹೆಸರು ಇವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರ ಫೀಲಲ್ಲಿ ಹೇಗಿರುತ್ತೆ ಅಂತ ಇದೊಂದು ಜರ್ನಿ.
ಹ್ಞೂ ಈಗ ನಟರು ಅವರು ಅವ್ರಿಗೆ ಸಿಂಗರ್ಸ್ ಆಡ್ತಾರೆ ಯೂಶ್ವಲಿ, ಕೆಲವೊಂದು ಸಲ ಅವರವರೇ ಆಡ್ತಾರೆ. ಅದು ತುಂಬ ವರ್ಷಗಳಿಂದನೂ ಎಕ್ಸ್ಪೆರಿಮೆಂಟ್ ಆ ಥರದ್ದು ಬಂದಿದೆ. ಸೊ ಅದು ಹೆಂಗೆ ಅನಿಸುತ್ತೆ ಅಂತ ಅಂದರೆ ಅವ್ರ ಅವರ ಧ್ವನಿ ಸಿನಿಮಾದಲ್ಲೂ ಇರುತ್ತೆ, ಸಾಂಗಲ್ಲೂ ಇದ್ದಾಗ ಹೆಂಗೆ ಸರ್ ಅದು?
ಅಲ್ಲ, it's A plus point. ಏನಕ್ಕೆ ಅಂದರೆ ನಾವು ಏನೇ ನಾವೆಲ್ಲ ತೆರೆ ಹಿಂದೆ ಕೆಲಸ ಮಾಡೋರು, ನಿಮಗೆ ಜನ ನಿಮಗೆ ಯಾರಿಗೆ ಪ್ರತಿಕ್ರಿಯಿಸೋದು, ಒಬ್ಬ ಒಂದು ಫೇಸ್ ಆಫ್ the movie ಅಂದರೆ ಒಬ್ಬ ನಾಯಕ ನಟ, ನಾಯಕ ನಟಿ, ಅಲ್ಲಿರೋರೆಲ್ಲರೂ ಯಾರ್ಯಾರು ಸ್ಕ್ರೀನ್ ಮೇಲೆ ಬರ್ತಾರೆ ಅವ್ರಿಗೇನೆ ಜಾಸ್ತಿ ರಿಯಾಕ್ಟ್ ಮಾಡೋದು ಜನ.
ಹ್ಞೂ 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 ಹ್ಞೂ
ನಮ್ಮದೆಲ್ಲ ಸೆಕೆಂಡ್ ಬರುತ್ತೆ. ಅದರಲ್ಲಿ ಸಾಂಗ್ ಇನ್ವಿಟೇಷನ್ ಹಂಗೆ ಹಿಂಗೆ ಅಂತಾರೆ, ಬಟ್ ಅದು ಅದು ಏನದು ಒಂದು ಸಿನಿಮಾ ಒಂದು ಐಡೆಂಟಿಟಿ.
ಹ್ಞೂ
ಹಾಡು ಹಿಟ್ಟಾದರೆ ಅವಾಗ ಈ ಸಿನಿಮಾದಂತ ಒಂದು ನಮ್ಗೆ ಓಪನಿಂಗ್ ಸಿಗುತ್ತೆ ಅದು. ಬಟ್ ನಿಮಗೆ ಅಲ್ಟಿಮೇಟಾಗಿ ಜನ ಯಾರಿಗೆ ರೆಸ್ಪಾಂಡ್ ಮಾಡೋದು, ಎಮೋಷ್ನಲಿ ಯಾರ ಹತ್ರ ಕನೆಕ್ಟ್ ಆಗೋದು, ಒಬ್ಬ ನಾಯಕ ನಟನ ಹತ್ರನೇ ಕನೆಕ್ಟ್ ಆಗೋದು.
ಹ್ಞೂ ಹ್ಞೂ ಹ್ಞೂ
ಅವರು ಅವ್ರು ಏನು ಸ್ಟೈಲ್ ಮೇಂಟೈನ್ ಮಾಡ್ತಾರೆ ಅಥವಾ ಅವ್ರ ಜೀವನದ ಶೈಲಿ ಹೇಗಿದೆ, ಅದೊಂದು ಕುತೂಹಲ ಜನಕ್ಕೆ.
ಹ್ಞೂ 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 ಹ್ಞೂ
ಸೊ ಅವರೇ ಹಾಡಿದಾಗ ಅದು it's a big plus point ಅಲ್ವಾ.
ಹ್ಞೂ
ಸೊ ಅವ್ರ ಫ್ಯಾನ್ಸ್ ಎಲ್ಲ ನಮಗೆ ಇನಿಷಿಯಲ್ ಆಡಿಯನ್ಸ್ ಆಗಿ, ಇನಿಷಿಯಲ್ ಲಿಸನರ್ಸ್ ಆಗಿ ಅವ್ರ ಫ್ಯಾನ್ಸೇ ಇರ್ತಾರೆ ಅವಾಗ.
ಹೌದು.
ಬೇರೆ ಹಾಂ ಅವ್ರದ್ದು ಸಿನಿಮಾದ ಬೇರೆ ಹಾಡುಗಳಿಗೂ ಇರ್ತಾರೆ, ಬಟ್ ಇದರಲ್ಲಿ ಒಂಚೂರು ಹೆಚ್ಚು ಜನ ಕೇಳ್ತಾರೆ.
ಹ್ಞೂ ಹೌದು ಸರ್, ನಿಮ್ಮ ಸಿನಿಮಾಗಳಲ್ಲಿ ನಿಮ್ಮ ಸಂಗೀತದಲ್ಲಿ ಒಂದು ಒಂದಾರು ಎರಡಾರು ಹಾಡು ನೀವು ಹಾಡಿರ್ತೀರ. ಸೊ ಈ ಸಿನಿಮಾದಲ್ಲೂ ಹಾಡಿದ್ದೀರಾ ಹೆಂಗೆ ಅಂತ?
ಇಲ್ಲ, ಆ್ಯಕ್ಚುಲಿ ಅದು ತಪ್ಪು ಕಲ್ಪನೆ ನನ್ನ ಸಿನಿಮಾಲಿ ನಾನೇ ಹಾಡ್ತೀನಿ ಅಂತ ಇಲ್ಲ.
ಯೂಶ್ವಲಿ ಆಡ್ತಿರಲ್ಲ ಸರ್?
ತು ನೀವು ಯಾವುದು ನಾನು ಲಾಸ್ಟ್ ಹಾಡಿರೋದು ಯಾವಾಗ?
ತುಂಬ ಆಡಿದ್ದೀರಾ, ತುಂಬ ಕೇಳಿದ್ದೀವಿ.
ಲಾಸ್ಟ್ ಹಾಡಿರೋದು ಯಾವಾಗ? ನಾನು ಹಾಡಿರೋದು ಲಾಸ್ಟು ಇತ್ತೀಚೆಗೆ ರಂಗನಾಯಕಲ್ಲಿ ಹಾಡಿದೆ.
ಹ್ಞೂ ಹ್ಞೂ ಜಮಾಲಿ ಗುಡ್ಡದಲ್ಲೂ ಆಡಿರ್ಬೇಕು ನೀವು.
ಅದಕ್ಕಿಂತ ಮುಂಚೆ ಹಾಡಿದ್ದು ನಾನು ಇಲ್ಲ, ಜಮಾಲಿ ಗುಡ್ಡಲ್ಲಿ ವಿಜಯ್ ಪ್ರಕಾಶ್ ಹಾಡಿರೋದು.
ಆಡಲಿಲ್ಲ. ಹ್ಞೂ ಹ್ಞೂ
ಅದೇ ನಾನು ಹಾಡಿರೋದು ತುಂಬ ಬೆರಳೆಣಿಕೆ ಎಷ್ಟು ನನ್ನ ಮ್ಯೂಸಿಕಲ್ಲಿ.
ಹ್ಞೂ ಹ್ಞೂ
ಯಾವುದು ಒಪ್ಕೊಂಬಿಟ್ಲು ಕಣ್ಲ, ಡಾರ್ಲಿಂಗ್ ಡಾರ್ಲಿಂಗು, ಹೂವ ಸುರಿದೇನು, ಅಷ್ಟೇ ಹಾಡಿರೋದು ನಾನು.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಜನಕ್ಕೆ ಏನಾಗಿದೆ, ನಾನು ಸಿಂಗರ್ ಆಗಿ ಬಂದಿದ್ದಲ್ವಾ, ಅದು ಒಂಥರ ಇವರೇ ಹಾಡ್ತಾರೆ ಇವರೇ ಹಾಡ್ತಾರೆ, ಅದೆಲ್ಲ ತಪ್ಪು.
ಹಾಂ,
ಅದನ್ನು ಕ್ಲಿಯರ್ ಮಾಡ್ತೀನಿ.
ಅದೊಂದು ಗಾಸಿಪ್ ಆ್ಯಕ್ಚುಲಿ ಇದೆ ಅಂತ ಅನಿಸುತ್ತೆ. ಅನೂಪ್ ಅವ್ರು ಅವ್ರ ಸಿನಿಮಾಗೆ ಅವರೇ ಜಾಸ್ತಿ ಆಡ್ತಾರೆ ಅನ್ನೋದು.
ಅಲ್ಲ, ಇದೇ ಇವಾಗ ಇವಾಗಲೂ ಕಾಮೆಂಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಇವಾಗ ನೀವು ಲವ್ಲಿ ಸಿನಿಮಾದ ಇವಾಗ ಹಾಡು ಹಾಡಿದ್ರು ತೆಗೆದ್ರು ಅಂದರೆ ಅದೇನು ತಲೆ ಇದು ಮಾಡ್ತಾರೋ ತಲೆ ಇಲ್ದಲ್ಲೇ ಕಾಮೆಂಟ್ ಮಾಡ್ತಾರೋ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ವಸಿಷ್ಠ ಅವ್ರು ಹಾಡಿರೋದು ಅಂತ ಇಡೀ ಊರಿಗೆ ಗೊತ್ತು. ಅಲ್ಲಿ ಇವ್ರ ಸಿನಿಮಾದ ಇವನೇ ಹಾಡ್ಕೊಳ್ತಾನೆ ದುಡ್ಡು ಮಿಕ್ಸೋದಕ್ಕೆ ಅಂತದೆಲ್ಲ ಕಾಮೆಂಟ್ ಹಾಕ್ತಾರೆ. ಅದಕ್ಕೂ ಧನ್ಯವಾದಗಳು. ಹಂಗೆ ದುಡ್ಡು ಮಿಕ್ಕಿಸ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ಬೇರೆನೇ ಏನು ಆಗ್ತಾಯಿತ್ತು.
ಹ್ಞೂ ಸರ್, ಎದ್ದೇಳು ಮಂಜುನಾಥ ಅಲ್ಲಿಂದ ಹಿಡಿದು ಈ ಸಿ ಸಿನಿಮಾಗಳು ಅಂದರೆ ಸಿನಿಮಾ ರಂಗನೂ ಒಂದು ರೆವಲ್ಯೂಷನ್ ಆಗಿದೆ, ಒಂದು ಚೇಂಜ್ ಓವರ್ ತಗೊಂಡಿದೆ, ಮ್ಯೂಸಿಕ್ಕು ಒಂದು ಚೇಂಜ್ ಓವರ್ ತಗೊಂಡಿದೆ. ಆ ಕಾಲ ಕಾಲಕ್ಕೆ ತಕ್ಕಂಗೆ ಚೇಂಜ್ ಆಗುತ್ತಲ್ಲ, ಅದಕ್ಕೆ ನೀವು ಹೆಂಗೆ ಅಡಾಪ್ಟ್ ಆಗ್ತೀರಾ ಸರ್ ಮ್ಯೂಸಿಕಲ್ಲಿ?
ಅಡ್ಯಾಪ್ಟ್ ಆಗಿದ್ದೀವಲ್ಲ, ಇವಾಗ ಆಗಲೇಬೇಕು.
ಅದೇ ಅದೇ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅದೇ ಅಲ್ವಾ ಬದಲಾವಣೆನೇ ಒಂದು ಸೃಷ್ಟಿಗೆ ಇದೆ ಅಲ್ವಾ.
ಹ್ಞೂ ಹ್ಞೂ
ಸೊ ಹಾಗಾಗಿ ಚೇಂಜ್ ಆಗಬೇಕು. ಯಾಕಂದರೆ ಹೊಸ ನಿರ್ದೇಶಕರು ಬರ್ತಿರ್ತಾರೆ, ಹೊಸ ನಾಯಕ ನಟರು ಬರ್ತಿರ್ತಾರೆ.
ಹ್ಞೂ
ಚಿತ್ರರಂಗ ತುಂಬ ದೊಡ್ಡದು, ಸಾಗರ ಅದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಸಂಗೀತ ಮಹಾಸಾಗರ.
ಹ್ಞೂ
ನಾವು ಅದರಲ್ಲೂ ಬೆಳಿಬೇಕು ಅಂದರೆ ಕಲಿಕೆ ಇರಲೇಬೇಕು.
ಹ್ಞೂ
ಅಪ್ಡೇಟ್ಗಿನ್ನ ಕಲಿತಾ ಹೋಗ್ಬೇಕು, ಕಲಿಕೆ ಜಾಸ್ತಿ ಇರಬೇಕು.
ಹ್ಞೂ ಹ್ಞೂ ಈಗ ನಿಮ್ಮ ಮ್ಯೂಸಿಕಲ್ಲಿ ಈಗ ವಿಜಯ್ ಪ್ರಸಾದ್ ಆಗಿರ್ಬೋದು, ಗುರುಪ್ರಸಾದ್ ಆಗಿರ್ಬೋದು, ಅಲ್ಲಿ ಒಂದು ಫ್ಲೇವರು, ಅದರಿಂದ ಬಂದರೆ ಬೇರೆ ಬೇರೆ ಸಿನಿಮಾದಲ್ಲಿ ಒಂದೊಂದು ಥರ ಫ್ಲೇವರ್ ಕೊಡ್ತೀರಾ, ಬಟ್ ನಿಮ್ಮ ಫ್ಲೇವರು ಅದರಲ್ಲಿ ಇರುತ್ತೆ. ಡೈರೆಕ್ಟರ್ ಜೊತೆಗೆ ಆ ಸಿನಿಮಾದ್ದು ಕತೆ ಜೊತೆಗೆ ನಿಮ್ಮ ನಿಮ್ಮ ತನನೂ ತರ್ತಿರಲ್ಲ, ಸೊ ಅದೆಂಗೆ ಅಂತ?
ಅದು ಪೂರಾ ನಿರ್ದೇಶಕನ ಮಾಧ್ಯಮ, ಸಿನಿಮಾ ನಿರ್ದೇಶಕನ ಮಾಧ್ಯಮ.
ಹ್ಞೂ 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 ಹ್ಞೂ
ನನಗೆ ನಿರ್ದೇಶಕ ಬಾಸ್ ಥರ, ನಿರ್ದೇಶಕ ನಿರ್ಮಾಪಕ ಬಾಸ್, ಆ ಥರ ಒಂದು ಚೈನ್ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ಏನೇ ಕೊಟ್ಟರು ಆ ಎದುರುಗಡೆ ಇರೋ ನಿರ್ದೇಶಕ ತಗೋ ತಗೋಬೇಕು. ನನಗೆ ಇದು ಓಕೆ, ಸೊ ಇದನ್ನು ನಾನು ಹಾಡು ತೊಗೊಂಡೋಗ್ತೀನಿ ಅಂತ ಅವ್ರ ಅವ್ರ ಡಿಸಿಷನ್ ಅದು.
ಹ್ಞೂ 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 ಹ್ಞೂ
ಆ ಥರ ಒಬ್ಬೊಬ್ಬ ನಿರ್ದೇಶಕನ ಒಂದೊಂದು ಇದಿರುತ್ತೆ. ಈ ನಿಮ್ಗೆ ಏನಕ್ಕೆ ವಿಜಯ್ ಪ್ರಸಾದ್ ಗುರುಪ್ರಸಾದ್ ನೀವು ಕೇಳ್ತೀರಾ ಎಲ್ಲೋದ್ರೂ ನನಗೆ ಅಂದರೆ ಅವ್ರ ಜೊತೆ ಜಾಸ್ತಿ ಸಿನಿಮಾ, ಅವ್ರು ಏನು ಸಿನಿಮಾಗಳು ಮಾಡಿದ್ರೆ ಅದಕ್ಕೆ ನಾನು ಸಂಗೀತ ನಿರ್ದೇಶಕ.
ಹ್ಞೂ ಹ್ಞೂ
ಸೊ ಒಬ್ಬ ನಿರ್ದೇಶಕ ಅಥವಾ ನಾಯಕ ನಟನ ಜೊತೆ ಒಂದು ನಾಲ್ಕೈದು ಸಿನಿಮಾ ಮಾಡಿ ಅದೊಂದು ಕಾಂಬಿನೇಷನ್ ಥರ ಇದಾಗುತ್ತೆ ಥರ.
ಹ್ಞೂ ಹ್ಞೂ ಇತ್ತೀಚೆಗೆ ನಿಮಗೆ ತುಂಬ ಇಷ್ಟ ಆಗೋ ಮ್ಯೂಸಿಕ್ ಡೈರೆಕ್ಟರ್ ಅಂದರೆ ಯಾರು ಸರ್? ಇತ್ತೀಚೆಗೆ ಕನ್ನಡದಲ್ಲಿ ತುಂಬ ನಿಮಗೆ ಫೇವ್ರೇಟ್ ಅಂದರೆ?
ನನಗೆ ಎಲ್ಲರೂ ಇಷ್ಟ. ಎಸ್ಪೆಷಲಿ ನನಗೆ ಇವರು ಚರಣ್ ರಾಜ್
ಹ್ಞೂ
ತುಂಬ ಇಷ್ಟ. ಅವ್ರದ್ದೇ ಆದಂಥ ಒಂದು ತನ ಇದೆ.
ಹ್ಞೂ ಹ್ಞೂ ಹ್ಞೂ
ಅಜ್ನೀಶ್ ಇಷ್ಟ. ಅಜ್ನೀಶ್ ಮೆಲೋಡೀಸ್ ನನಗೆ ಭಾಳ ಇಷ್ಟ. ಎಸ್ಪೆಷಲಿ ಇದು ಬೆಳಕಿನ ಕವಿತೆ, ಅದು ತುಂಬ ಇಷ್ಟ ನನಗೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಚೆನ್ನಾಗಿ ಮಾಡ್ತಾಯಿದ್ದೀವಿ ತುಂಬ. ಅಂದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲೇ ಜಾಸ್ತಿ ಪ್ರಯೋಗಗಳು ನಡೆಯೋದು. ಯಾಕಂದರೆ ಇಲ್ಲಿ ನಾವು ಅಂದರೆ ಒಂದು ಹೆಲ್ದಿಯಾಗಿ ನಮ್ಮವ್ರ ಜೊತೆ ನಾವು ಕಾಂಪೀಟ್ ಮಾಡ್ಬೋದು.
ಹ್ಞೂ ಹ್ಞೂ
ಬಟ್ ಇಲ್ಲಿ ನಾವು ಬೇರೆ ಭಾಷೆ ಚಿತ್ರಗಳೇ ಜಾಸ್ತಿ ರಿಲೀಸ್ ಆಗೋದ್ರಿಂದ ಅದ್ರ ಜೊತೆ ಎಲ್ಲ ಕಾಂಪೀಟ್ ಮಾಡಿ ನಿಂತ್ಕೋಬೇಕಲ್ಲ, ಅದನ್ನು ಮೀರಿ ಸಾಂಗ್ ಓಡಬೇಕಲ್ಲ, ಹಾಡುಗಳು ಆಗಲಿ ಸಿನಿಮಾ ಆಗಲಿ, ಬೇರೆಯೇ ಚಾಲೆಂಜಸ್ ಇದೆ.
ಹ್ಞೂ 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 ಸರ್, ಯೂಶ್ವಲಿ ತುಂಬ ಮ್ಯೂಸಿಕ್ ಡೈರೆಕ್ಟರ್ಗೆ ಏನಂದರೆ ಕನ್ನಡ ಸಿಂಗರ್ಸ್ನೇ ಹಾಕ್ಕೊಳ್ಳಿ ಹಾಕ್ಕೊಳ್ಳಿ ಅನ್ನೋ ಕಮೆಂಟ್ ತುಂಬ ಬರುತ್ತೆ. ನೀವು ಯೂಶ್ವಲಿ ಕನ್ನಡ ಸಿಂಗರ್ಸ್ನೇ ಬಳಸಿರೋದು. ಸೊ ಯಾಕೆ ಬೇರೆ ಭಾಷೆ ಸಿಂಗರ್ಸ್ನ ಯೂಶ್ವಲಿ ಆಡಿಸ್ತಾರೆ? ಈ ತುಂಬ ಜನ ಹೇಳ್ತಾರೆ ಕನ್ನಡದವ್ರಿಗೆ ಅವಕಾಶ ಕೊಡಬೇಕು, ಕನ್ನಡ ಸಿಂಗರ್ ಎಷ್ಟೊಂದು ಜನ ರಿಯಲ್.
ಎಲ್ಲ ಬ ಅಲ್ಲ, ನಾನು ಏನಂದರೆ ಅದೊಂದು ತಪ್ಪು, ಅದೂ ತಪ್ಪು. ನಾನು ಅದಕ್ಕೇ ಎಲ್ಲೂ ತುಂಬ ವರ್ಷಗಳು ನಾನು ಇಂಟರ್ವ್ಯೂನೇ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಅಂದರೆ ಏನೇನೋ ಇವಾಗ ನಾನೇ ಹಾಡ್ಕೊಂಡ್ಬಿಡ್ತೀನಿ, ಏನೋ ನಾನು ದುಡ್ಡು ಉಳ್ಸೋಕ್ಕೋಸ್ಕರ ಹಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಇಲ್ಲಿವರೆಗೆ ಮಾತ್ರ ನಾನು ಬೇರೆಯವ್ರಿಗೆ ಇದೇ ಬಾಲಿವುಡ್ ಸಿಂಗರ್ಸ್ ಅಂದರೆ ನಾನು ಬೇಡ, ನಾನು ಯಾವತ್ತೂ ಬೇಡ ಅಂದಿಲ್ಲ, ಯಾರಿಗೂ ಏನು ಬೇಡ ಅಂದಿಲ್ಲ.
ಹ್ಞೂ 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 ಹ್ಞೂ
ನಾನು ಸಂಗೀತಕ್ಕೆ ಏನಕ್ಕೆ ಭಾಷೆ ಇದೆ ಅಲ್ಲಿ ಏನು. ಇವಾಗ ನನ್ನ ಒಳೆ ನನ್ನ ಒಳೆ ಸೋನು ನಿಗಮ್ ಅವರೇ ಹಾಡಿರೋದು, ಮಾತಲ್ಲಿ ಹೇಳೋದೆಲ್ಲ ಕುನಲ್ ಗಾಂಜಾವಾಲ ಹಾಡಿರೋದು, ಪ್ಲಸ್ ಯಾವುದು ಕರೆಂಟ್ ಹೋದ ಟೈಮಲ್ಲಿ ಬಪ್ಪಿ ಲಹಿರಿ ಹಾಡಿರೋದು ಅಲ್ವಾ.
ಹ್ಞೂ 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 ಹ್ಞೂ
ಆ ಸಾಂಗ್ ಅವಶ್ಯ, ಆ ಹಾಡಿಗೆ ಏನು ಅವಶ್ಯಕತೆಯೋ ಅದನ್ನು ಮಾಡ್ಕೊಂಡು ಹೋಗ್ತಿರ್ತೀನಿ.
ಆ ಧ್ವನಿ ಅವಶ್ಯಕತೆ ಇದೆ. ಹಾಂ.
ಏನಂದರೆ ಕೆಲವು ಸಲ ಏನಾಗುತ್ತೆ ಅಂದರೆ ನಮ್ಮ ಹತ್ರ ನಾವು ಮ ಕಮಿಟ್ ಆಗ ಕಮಿಟ್ ಆಗ್ಬೇಕಾದ್ರೆ ಸರ್ ತುಂಬ ಲೋ ಬಜೆಟ್ ಸರ್, ನಮ್ಮದು ಇಷ್ಟೇ ಇರುತ್ತೆ ಅಷ್ಟೇ ಇರುತ್ತೆ ಅಂತಾರೆ.
ಹ್ಞೂ
ಸಡನ್ನಾಗಿ ನಾವು ಹಾಡುಗಳು ಮಾಡಿದಾಗ ದೊಡ್ಡ ದೊಡ್ಡ ಸಿಂಗರ್ಸ್ ಬಂದಾಗ ಸೊ ಅವ್ರಿಗೆ ಎಲ್ಲಿರುತ್ತೆ ಬಜೆಟು ಅಲ್ವಾ?
ಹ್ಞೂ ಹೌದು
ಇವಾಗ ನ್ಯಾಯನೋ ಅನ್ಯಾಯನೋ ಕೇಳೋದು ಅಲ್ವಾ?
ಹೌದು.
ಅದನ್ನು ಕೇಳಿದ್ದಕ್ಕೆ ಆ ಥರ ಅದನ್ನೆಲ್ಲ ಬರೆದ್ರು ಅವಾಗ ಬಾಲಿವುಡ್ ಸಿಂಗರ್ಸ್ಗೆ ನೋ ಒಂದು anoop seelin ಅಂತೆಲ್ಲ ಬರೆದ್ರು.
ಹ್ಞೂ ಹ್ಞೂ
ಓಕೆ, ಪರವಾಗಿಲ್ಲ, ನನ್ನ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತಾಯಿದ್ದೀನಿ. ಆ ಹಾಡಿಗೆ ಪ್ರಪಂಚದಲ್ಲಿ ಯಾವುದೇ ಸಿಂಗರ್ ಆ ಹಾಡಿಗೆ ಡಿಮ್ಯಾಂಡ್ ಮಾಡಿ ಆ ನಿರ್ಮಾಪಕರು ಅದನ್ನು ಅಫೋರ್ಡ್ ಮಾಡ್ತಾರೆ, ನಿರ್ದೇಶಕರದ್ದು ಒಂದು ಕನಸಿಗೆ ಅವ್ರ ನಿರ್ಮಾಪಕರು ಸಪೋರ್ಟ್ ಮಾಡ್ತಾರೆ ಅಂದರೆ ಯಾರ ಕೈಯಲ್ಲಿ ಬೇಕಿದ್ರೂ ಆಡಿಸ್ಬೋದು ಅಲ್ವಾ?
ಹ್ಞೂ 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 ಹೌದು ಸರ್. ಎಲ್ಲರೂ ನೀವು ಹೋದಾಗ ಏನಾದ್ರು ಪಬ್ಲಿಕ್ ಪ್ಲೇಸಲ್ಲಿ ಅಥವಾ ಎಲ್ಲರೂ ಹೋದಾಗ ನಿಮ್ಮ ಸಾಂಗ್ ಓಡ್ತಾ ಇದ್ದರೆ ನಿಮ್ಗೆ ಏನು ಅನಿಸುತ್ತೆ?
ಅಲ್ಲ, ಯೂಶ್ವಲಿ ನನ್ನ ಕರಿಯರಲ್ಲಿ ಅಲ್ಲ ಅದೊಂದು ಪ್ರೈಡ್ ಇದ್ದೇ ಇರುತ್ತೆ.
ನಾನೇ ಮಾಡಿದ ಗುರು ಅಂತ ಅನಿಸುತ್ತಾ ಏನಾದರೂ?
ಬಟ್ ಯೂಶ್ವಲಿ ನನ್ನ ಕರಿಯರಲ್ಲಿ ಏನು ಅಂದರೆ ನನ್ನ ಹಾಡುಗಳೆಲ್ರಿಗೂ ಪರಿಚಯ ಇದೆ, ನನ್ನ ಮುಖ ಪರಿಚಯ ಯಾರಿಗೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾನು ಜಾಸ್ತಿ ಬಂದಿಲ್ವಲ್ಲ ಮುಖ ಪರಿಚಯ.
ಹ್ಞೂ
ಎಲ್ಲೋದ್ರೂ ಇವಾಗ ಮಾನ್ಸೂನ್ ರಾಗ ಅದು ಕೇಳ್ತಾರೆ, ಈ ಸ್ಕೂಲಲ್ಲೆಲ್ಲ ಕೇಳ್ತೀನಿ ಇವಾಗ.
ಹ್ಞೂ ಹ್ಞೂ
ಆಮೇಲೆ ಎಲ್ಲೆಲ್ಲೋ ಒಂದೊಂದ್ಸಲಿ ಸ್ಟೇಡಿಯಮ್ಮಲ್ಲಿ ಹಾಕಿದ್ರು ಇದು ಮಾನ್ಸೂನ್ ರಾಗ, ಅದು ಆ ವೈಲಿನ್ ಬಿಟ್ಟು.
ಹ್ಞೂ ಹ್ಞೂ
ಅವಾಗ ಒಂದು ಪ್ರೌಡ್ ಪ್ರೌಡ್ ಫೀಲ್ ಇದ್ದೇ ಇರುತ್ತೆ.
ಅದು ತುಂಬ ಚೆನ್ನಾಗಿದೆ.
ಬಟ್ ಯಾರಿಗೂ ನಾನು ಅಂದರೆ ಆ ಹೆಸರೂ ಗೊತ್ತಿರುತ್ತೆ anoop seelin ಅಂತ, ಬಟ್ ಮುಖ ಪರಿಚಯ ಇಲ್ಲ.
ಹ್ಞೂ <laughs> ಸೊ ಫೈನಲಾಗಿ ಈಗ ಲವ್ಲಿ ರಿಲೀಸ್ ಆಗ್ತಾಯಿದೆ ಸರ್, ಫೈನಲಾಗಿ ಹೇಳೋದಾದರೆ ಏನು ಹೇಳ್ತೀರಾ?
ಲವ್ಲಿಲಿ ಲವ್ಲಿ ಹಾಡುಗಳಿದೆ.
ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನಾನು ಹಿನ್ನೆಲೆ ಸಂಗೀತ ಮಾಡ್ತಾಯಿದ್ದೀನಿ ಇವಾಗ, ಇನ್ನೇನು ಜೂನಲ್ಲಿ ತೆರೆ ಕಾಣುತ್ತೆ.
ಹ್ಞೂ ಹ್ಞೂ
ಅಬುವನಸ ಕ್ರಿಯೇಷನ್ಸು ಅವ್ರಿಗೆ ಆ್ಯಕ್ಚುಲಿ thanks ಹೇಳಬೇಕು. ಒಬ್ಬ ಹೊಸ ನಿರ್ದೇಶಕನ ಪರಿಚಯಿಸ್ತಾ ಇದ್ದಾರೆ ಚಂದನವನಕ್ಕೆ.
ಹ್ಞೂ ಹ್ಞೂ
ಆ ಹೊಸ ನಿರ್ದೇಶಕ ತುಂಬ ದೊಡ್ಡ ಕನಸು ಇಟ್ಕೊಂಡು ಬಂದಿದ್ದಾರೆ, ಆ ಕನಸಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಅವ್ರಿಗೆ ಧನ್ಯವಾದಗಳು. ಹಾಗೆ ನಮಗೂ ಒಂದು ಒಳ್ಳೆ ಪ್ರೊಡಕ್ಷನ್ ಕೆಳಗಡೆ ಕೆಲಸ ಮಾಡೋ ಅವಕಾಶ. ಹಾಗೆ ವಸಿಷ್ಠ ಸಿಂಹ ಅವರು ನಾಯಕ ನಟರಾಗಿ ನಂದು ಅವ್ರದ್ದು ಜರ್ನಿ ತುಂಬ ದೊಡ್ಡದಿದೆ.
ಹ್ಞೂ ಹ್ಞೂ
ಅವರು ಚಿಕ್ಕ ಹುಡುಗನಿಂದ ನೋಡ್ತಾ ಇದ್ದೀನಿ, ಅವ್ರಿಗೆ ಆದಂಥ ಒಂದು ಆಡಿಯನ್ಸ್ ಇದ್ದಾರೆ.
ಹ್ಞೂ
ಪ್ಲಸ್ ಸಂಗೀತದ ಮೇಲೆ ಜಾಸ್ತಿ ಒಲವು ಅವ್ರಿಗೆ. ಆ ಹಾಡು ಅದಕ್ಕೆ.
ಚಿಕ್ಕ ಹುಡುಗ ಅಂದರೆ ಹಂಸಲೇಖ ಸರ್ ಜೊತೆ ಅವರಿದ್ದಾಗ ನೀವು ಇದ್ರಿ ಆ ಟೈಮಲ್ಲ ಅಥವಾ?
ಇಲ್ಲ ಸರ್, ನಾನು ಮುಂಚೆಯಿಂದ ಇರೋದು. ಅವ್ರು ಅವರಲ್ಲಿ ಚಿಕ್ಕ, ಅವ್ರು ನನಗಿನ್ನ ಚಿಕ್ಕವರಲ್ವ.
ಹಾಂ.
ನಾನು ಹಂಸಲೇಖ ಸರ್ ಹತ್ರ ಶಿಷ್ಯವೃತ್ತಿ ಮಾಡಿದ್ದು.
ಹ್ಞೂ ಹೌದು ಹೌದು ಹೌದು.
ಓಕೆ, ಆ ಥರ ನಾನು ಹಂಸಲೇಖ ಅವ್ರ ಜೊತೆ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದು ನಾನು.
ಹ್ಞೂ ಹ್ಞೂ
ಸೊ ಆ ಥರ ಅವಾಗ ಅಲ್ಲಿ ನಾನು ಆಚೆ ಬಂದಮೇಲೆ ಅವರು ಹೋದರು ಏನೋ ಅಲ್ಲಿಗೆ.
ಹ್ಞೂ ಹ್ಞೂ
ಆ ಥರ ಅವ್ರಿಗೆ ಆದಂಥ ಒಂದು ಗಾಯನದ ಶೈಲಿ ಇದೆ, ಅದು ನನಗೆ ಭಾಳ ಇಷ್ಟ. ಅಂದರೆ ಅವ್ರ ಕೈಲಿ ಯಾರು ಮೆಲೋಡಿ ಹಾಡ್ಸೋದಕ್ಕೆ ಅಷ್ಟು ಇದು ಮಾಡಲ್ಲ, ಬಟ್ ನನಗೆ ಗೊತ್ತು ಅದು ಹೇಗೆ ಸೌಂಡ್ ಆಗುತ್ತೆ ಏನು ಅಂತ.
ಹ್ಞೂ
ಆ ಥರ ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ಆ ಪ್ರಯೋಗಗಳಲ್ಲಿ ಇಲ್ಲಿವರೆಗೂ ಸಾಗಿದೆ.
Super sir.
So lovely ತುಂಬ ಚೆನ್ನಾಗಿದೆ ಸಿನಿಮಾ. ನಿಮಗೆ ಒಂದು ಲವ್ಲಿ ಅಂದರೆ ಯೂಶ್ವಲಿ ನಿಮಗೆ ತಲೆಗೆ ಬರುತ್ತೆ ಲವ್ ಸ್ಟೋರಿ ಅಂತ, ಬಟ್ ಆ ಲವ್ ಸ್ಟೋರಿಲಿ ಒಂದು ಆ್ಯಟಿಟ್ಯೂಡ್ ಇದೆ, ಒಂದು ರಫ್ನೆಸ್ ಇದೆ, ಹಾಗೆ ಪ್ಲೆಸೆಂಟ್ನೆಸ್ ಇದೆ, ತುಂಬ ಚೆನ್ನಾಗಿದೆ.
ಹ್ಞೂ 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 Super sir, thank you sir, thank you so much sir ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you, thank you, thank you, thanks.
All the best sir.